Hi friends, welcome to my YouTube channel. ನಮಸ್ತೆ ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ಇವಾಗ ಶುರು ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಮಾರ್ನಿಂಗ್ ಸಿಕ್ಸ್ ತರ್ಟಿ ಆಗಿದೆ. ಇವತ್ತು ನಾವು ಸ್ವಲ್ಪ ಸುತ್ತಾಡೋಕ್ಕೆ ಹೋಗ್ಬೇಕನ್ನೋ ಪ್ಲ್ಯಾನ್ ಇತ್ತು. ನೀವು ತಮ್ಮನ್ನು ನೋಡಿದ ಮೇಲೆ ಗೊತ್ತಾಗಿರ್ಬೋದು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿ. ಇವತ್ತು ನಾವು ಹೋಗ್ತಿರೋದು ದಿಲ್ಲಿಗೆ. ಸೊ ಅಲ್ಲಿವರೆಗೂ ನಾನು ಟ್ರೈನ್ ಇದೆ ನಮ್ಮದು ಹತ್ತು ಗಂಟೆಗೆ. ಅಲ್ಲಿವರೆಗೂ ನಾನು ಕೆಲಸ ಎಲ್ಲ ಮುಗಿಸಿ ಹೋಗ್ಬೇಕಂತ ಹೇಳಿ ಮಾಡಿ ಅಲ್ಲಿವರೆಗೂ ಟೀ ಮಾಡಿಬಿಟ್ಟು ಟೀ ಕುಡಿತಾ ಕುಳಿತಿದ್ವಿ. ಮಕ್ಕಳಂತೂ ಇನ್ನೂ ಮಲಗಿದ್ರು. ಇನ್ನೂ ಸ್ವಲ್ಪ ಹೊತ್ತು ಮಲಗಲಿ ಅಂತ ಹೇಳಿ ನಾನು ಮತ್ತು ಹಸ್ಬೆಂಡ್ ಟೀ ಕುಡಿತಾ ಕುಳಿತಿದ್ವಿ. ನಾನು ಇವಾಗ ಟೀ ಕುಡಿದ್ಬಿಟ್ಟು ಸ್ನಾನಕ್ಕೆ ಹೋದರೆ ಆಯಿತು ಅಂತ ಹೇಳಿ ಮಾರ್ನಿಂಗ್ ಎದ್ದ ತಕ್ಷಣ ಟೀ ಕುಡಿತಾ ಇದ್ವಿ. ಮತ್ತು ಮನೆ ಕೆಲಸ ಎಲ್ಲ ಸ್ವಲ್ಪ ಅರ್ಧ ಕೆಲಸ ಆಗಿತ್ತು, ಇನ್ನೊಂದು ಸ್ವಲ್ಪ ಬಾಕಿ ಇತ್ತು. ಸೊ ಅದನ್ನೂ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋದರೆ ಆಯಿತಾ ಅಂತ ಹೇಳಿ ಮಾ ಕೂತಿದ್ದೆ. ಇವಾಗ ಬೇಗ ಬೇಗ ಟೀ ಕುಡಿದ್ಬಿಟ್ಟು ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ಸ್ನಾನಕ್ಕೆ ಹೋದರೆ ಆಯಿತಾ ಅಂತ ಹೇಳಿ ಮಾಡಿದ್ದೆ. ಇವಾಗ ಮತ್ತು ನಮ್ದು ಮಥುರಾ ಇಂದಾ ದೆಹಲಿ ಜರ್ನಿ ಹೆಂಗಿತ್ತಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟವಾದರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡಿದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಕೆಳಗಡೆ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರಿಂದ ನಾ ಮಾಡೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ತಟ್ಟಂತ ನಿಮ್ಗೆ ಬರ್ತೈತಿ. ಸೊ ಇವಾಗ ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ. ಸ್ನಾನ ಮಾಡ್ಕೊಂಡು ಬಂದೆ ನೋಡಿ ಇವಾಗ. ಮತ್ತು ಎಲ್ಲ ಕೆಲಸ ಕೂಡ ಮುಗೀತು. ಸೊ ನಂಗೆ ಕಂಟಿನ್ಯೂ ಮನೆಯಾಗಿದ್ದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ನಮ್ಮ ಪ್ರಯಾಣವನ್ನು ನಾವು ಮಥುರಾ ಟು ಡೆಲ್ಲಿ ಶುರು ಮಾಡಿದ್ದೀವಿ. ಇವಾಗ ಮನೆಯಿಂದ ಹೊರಟ್ವಿ. ಸೊ ಮನೆಯಿಂದ ಹೊರಟ್ಬಿಟ್ಟು ರಿಕ್ಷಾ ತೊಗೊಂಡು ರೈಲ್ವೆ ಸ್ಟೇಷನ್ಗೆ ಹೋದರೆ ಆಯ್ತು ಅಂತ ಹೇಳಿ ಹೊರಟಿದ್ವಿ. ನನ್ನ ಮಗಳು ಮತ್ತು ಅವ್ರ ಪಪ್ಪ ಮುಂದ್ಗಡೆ ಹೋಗ್ತಾರೆ, ನೀವು ನೋಡ್ತಿದ್ದೀರಾ. ಇವಾಗ ನಾವು ರಿಕ್ಷಾ ಬಂತು, ರಿಕ್ಷಾಯಿಂದ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ವಿ. ನನ್ನ ಮಕ್ಕಳು ಹಾಯ್ ಮಾಡ್ತಿದ್ದಾರೆ ಎಲ್ರಿಗೂ. ರೈಲ್ವೆ ಸ್ಟೇಷನ್ ಹೋದ ತಕ್ಷಣ ನಂಗೆ ಕಂಟಿನ್ಯೂ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಟೈಮ್ ಕೂಡ ಆಗಿತ್ತು ನಮ್ಮದು ಟ್ರೈನ್ದ. ಸೊ ಗಡಿಬಿಡಿಯಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಇವಾಗ ಟ್ರೈನಲ್ಲಿ ಕುಂತ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡಿದೆ. ಇವಾಗ ಟ್ರೈನಲ್ಲಿದ್ದೀವಿ. ಇವಾಗ ನಮ್ಮ ಜರ್ನಿಯನ್ನು ಮಥುರಾ ಟು ಡೆಲ್ಲಿ ಶುರು ಮಾಡಿದ್ವಿ ಟ್ರೈನಿಂದ.
ಟ್ರೈನ್ ಒಳಗಡೆ ಎಲ್ಲ ಹೆಂಗೈತೆ ಅಂತ ನೀವು ನೋಡಿರಿ. ಇವಾಗ ಪಕ್ಕದಲ್ಲಿ ಕೂಡ ಒಂದು ಟ್ರೈನ್ ಹೋಗ್ತಾ ಇತ್ತು. ಅಲ್ಲಿಂದ ನಾವು ಡೆಲ್ಲಿ ಬಂದು ಇಳಿದ್ವಿ. ಮತ್ತು ಅಲ್ಲಿ ಕೂಡ ಗಡಿಬಿಡಿಯಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ತುಂಬ ರಶ್ ಕೂಡ ಇತ್ತು. ಮತ್ತು ಇಬ್ಬರು ಚಿಕ್ಕ ಮಕ್ಕಳಲ್ವಾ, ಸೊ ಹಾಗಾಗಿ ಅವರಿಬ್ಬರನ್ನೂ ಮ್ಯಾನೇಜ್ ಮಾಡಬೇಕಾಗತ್ತೆ. ಹೀಗಾಗಿ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೋರಿ. ಅಲ್ಲಿಂದ ನಾವು ಮತ್ತೆ ಆಟೋ ತೊಗೊಂಡ, ಅಂದ್ರೆ ಡೆಲ್ಲಿ ಒಳಗೆ ನಮ್ಮ ಫ್ರೆಂಡ್ಸ್ ಇದ್ದರು, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಇದ್ದರು, ಅವ್ರ ಮನೆಗೆ ಹೋಗ್ತಾ ಇದ್ವಿ. ಸೊ ಅಲ್ಲಿಂದ ನಾವು ಆಟೋ ತೊಗೊಂಡ ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ವಿ. ಮತ್ತು ಅವ್ರು ನಮ್ಮ ಫ್ರೆಂಡ್ ಮನೆಗೆ ಹೋದಾಗ ಕೂಡ ನಾವು ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಕೆಲವು ಜನಕ್ಕೆ ಇಷ್ಟ ಆಗುತ್ತೆ, ಕೆಲವು ಜನಕ್ಕೆ ಇಷ್ಟ ಆಗಲ್ಲ ಅಲ್ವಾ. ಹಿಂಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ಹೊರಗಡೆ ನಾವು ಏನೇನು ಸುತ್ತಾಡಿದ್ದೀವಿ ಎಲ್ಲ ವಿಡಿಯೋನ ನಾನು ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬರೋ ಲಾಗ್ಸ್ ಎಲ್ಲ ಅವೇ ಆಗಿರುತ್ತಾವ. ಸೊ ನೆಕ್ಸ್ಟ್ ಬರೋ ಲಾಗ್ಗೋಸ್ಕರನೂ ನೀವು ವೇಟ್ ಮಾಡಿರಿ. ಮತ್ತು ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ನಾವು ಫ್ರೆಂಡ್ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಲ್ಲಿಂದ ನಾವು ಇಂಡಿಯಾ ಗೇಟ್ಗೆ ಬಂದ್ವಿ. ಇಲ್ಲಿನೂ ಕೂಡ ನೀವು ನೋಡ್ಬೋದು ಇಂಡಿಯಾ ಗೇಟ್ ಕಾಣುತ್ತೆ ಸ್ವಲ್ಪ, ಆದರೆ ನಾನು ಫುಲ್ ವಿಡಿಯೋನ ಒಂದೇ ವಿಡಿಯೋದಲ್ಲಿ ತೋರಿಸಿಲ್ಲ. ನೆಕ್ಸ್ಟ್ ಬರೋ ವಿಡಿಯೋನೇ ನಂದು ಇಂಡಿಯಾ ಗೇಟ್ ಲಾಗ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬರೋ ಲಾಗ್ಗೋಸ್ಕರ ವೇಟ್ ಮಾಡಿ. ಅಲ್ಲಿವರೆಗೂ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಆಗಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೇಟ್ ಮಾಡಿರಿ ನೆಕ್ಸ್ಟ್ ಬರೋ ಲಾಗ್ಗೋಸ್ಕರ. ಸೊ ನೆಕ್ಸ್ಟ್ ಬರೋ ಲಾಗ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ನೀವು ಮನೆಯಲ್ಲೇ ಕುಳಿತು ಇಂಡಿಯಾ ಗೇಟ್ನ ನೋಡ್ಬೋದು. ಅಲ್ಲಿವರೆಗೂ ವೇಟ್ ಮಾಡಿ. Thanks for watching.